ಇಲ್ಲ. ಅವ್ರು ಬಂದು ಉದ್ಯಮಕ್ಕೆ ಒಳ್ಳೆ ಸಿನಿಮಾಗಳು ಕೊಡಲಿ, ಥಿಯೇಟ್ರುಗಳಿಗೆ ಜನ ಬರಲಿ, ಸಿನಿಮಾಗಳು ಮುಚ್ಚೋಗೋ ಥಿಯೇಟ್ರುಗಳು ಓಪನ್ ಆಗಲಿ, ನೂರಾರು ಕಾರ್ಮಿಕರು ಕೆಲಸ ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಆಸೆ ಬೀಳ್ತಿದ್ದೆ ಹೊರತು ನನ್ನ ಬಂದ ತಕ್ಷಣ ದರ್ಶನ್ ಸಿನಿಮಾ ಮಾಡೋಕ್ಕೂ ದುಡ್ಡು ಮಾಡೋಕ್ಕೂ ಆ ಕೆಟ್ಟ ಬುದ್ಧಿ ಇಲ್ಲ. ನನಗೆ ಊಟಕ್ಕೆ ಬಟ್ಟೆಗೆ ತೊಂದರೆ ಇಲ್ಲ, ಭಗವಂತ ಚೆನ್ನಾಗಿ ಕೊಟ್ಟವನೆ, ನೆಮ್ಮದಿ ಕೊಟ್ಟವನೆ. ಆಮೇಲೆ ನಾನು ದಯವಿಟ್ಟು ನಿಮ್ಮೆಲ್ಲ ಫ್ಯಾನ್ಸ್ಗಳನ್ನು ಮನವಿ ಮಾಡ್ತೀನಿ, not only Darshan fans, ಪ್ರತಿಯೊಬ್ಬ ಫ್ಯಾನ್ಸು ನೀವು ಅವ್ರ ಮೇಲೆ ಇವ್ರ ಮೇಲೆ ಮಾಡಬೇಡಿ. ಚಿತ್ರರಂಗನ ಬೆಳೆಸಿ, ನೀವು ನಮ್ಮ ನಮ್ಮ ಸಿನಿಮಾಗಳು ಬೆಳೆಸಿ, ಯಾರ ಮೇಲೆ ಯಾರ್ಯಾರ ಮೇಲೆ ಕೆಟ್ಟಾಗ ಇದು ಮಾಡೋಕ್ಕೋಗ್ಬೇಡಿ. ಆಮೇಲೆ ಆಮೇಲೆ ದರ್ಶನ್ ಬೇಲಾಗೋಯ್ತು, ಇನ್ನೂ ಕಾನೂನು ಚೌಕಟ್ಟಿನ ದಯವಿಟ್ಟು ಯಾರು ಏನೋ ಹಾಕಿ ತುಂಬ ಅವ್ರಿಗೆ ಇದು ಮಾಡಬೇಡಿ. ಅವ್ರು ತುಂಬ ನೋವಲ್ಲಿದ್ದಾರೆ ಇವತ್ತು. ಅವ್ರಿಗೆ ನಾವು ಎಷ್ಟು ಜೊತೇಲಿ ಸಾಥ್ ಕೊಡ್ತೀವಿ ಅಷ್ಟು ಒಳ್ಳೇದು. ಅದು ಬಿಟ್ಬಿಟ್ಟು ನಾವು ಬೇರೆ ಬೇರೆ ಥರ ನೀವು ಬಿಂಬಿಸೋದು ತಪ್ಪಾಗುತ್ತೆ. ನಾನು ಮನವಿ ಮಾಡ್ತೀನಿ, ಯಾಕೆಂದರೆ ನನ್ನನ್ನು ಅಲ್ಲ ನನ್ನನ್ನು ಇವಾಗ ಏನಂತಾರೆ ಎಲ್ಲರೂ ಕೆ ಮಂಜೂರನಪ್ಪ ಫಾರ್ ಅಂತಾರೆ. ಫಾರಲ್ಲ, ಉದ್ಯಮ ನನಗೆ ಚಿತ್ರೋದ್ಯಮ. ಈ ಮಹಾನ್ ಭಾವರು ತುಂಬ ದೊಡ್ಡ ದೊಡ್ಡ ಮಹಾನ್ ಚಿತ್ರರಂಗನ ಉಳಿಸೋರೆ, ಕಟ್ಟಿ ಬೆಳೆಸೋರೆ, ಅಂಥ ಪುಣ್ಯಾತ್ಮ ಬೆಳೆಸೋರೋ ಜಾಗದಲ್ಲಿ ನಾವಿದ್ದೀವಿ. ಚಿತ್ರರಂಗನ ಬೆಳೆಸಬೇಕು, ಗೌರವಿಸ್ಬೇಕು, ನಾವು ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು, ಮೆಸೇಜ್ ಕೊಡಬೇಕು. ನಿಜವಾಗ್ಲೂ ಇವತ್ತು ಭಾರತೀಯ ಚಿತ್ರರಂಗ ಕನ್ನಡ ಚಿತ್ರರಂಗ ತಿರುಗಿ ನೋಡ್ತಾ ಇದೆ. ತಮಿಳ್ ಆಗ್ಬೋದು, ತೆಲುಗು ಆಗ್ಬೋದು, ಮಲಯಾಳಿ ಆಗ್ಬೋದು, ಹಿಂದಿ ಚಿತ್ರರಂಗ ನಮ್ಮ ಕನ್ನಡ ಚಿತ್ರರಂಗ ಬಗ್ಗೆ, ಕನ್ನಡ ಟೆಕ್ನಿಕ್ಸ್ ಬಗ್ಗೆ ಗೌರವ ಇದೆ. ಅದು ನಾವೆಲ್ಲ ಉಳಿಸೋಣ. ಅದು ಬಿಟ್ಟು ನಿಮ್ಮ ಬಗ್ಗೆ ನಾನು, ನನ್ನ ಬಗ್ಗೆ ನೀವು ಕೆಟ್ಟ ಚಾಟ ಆಗಲಿ. ಆಮೇಲೆ ಗಾಜಿ ಮೇಲೆ ಕೂತ್ಕೊಂಡಿದ್ದೀವಿ, ಕಲ್ಲು ಹೊಡೆಯೋದು ಬೇಡ ಅಂತ ನನ್ನ ಅನಿಸಿಕೆ. ಕೆಲವರು ನನ್ನನ್ನು ಕೆಟ್ಟದಾಗಿ ತಿಳ್ಕೊಂಡ್ರು ತೊಂದರೆ ಇಲ್ಲ, ಒಳ್ಳೆ ತಿಳ್ಕೊಂಡ್ರು ತೊಂದರೆ ಇಲ್ಲ. ದರ್ಶನ್ ಒಳ್ಳೇದಾಗಲಿ, ರೇಣುಕಾಸ್ವಾಮಿ ಕುಟುಂಬಕ್ಕೂ ಒಳ್ಳೇದಾಗಲಿ, ಸರ್ಕಾರ ದಯವಿಟ್ಟು ಸಹಾಯ ಮಾಡಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ದರ್ಶನ್ ಬಗ್ಗೆ ನಿಜವಾಗ್ಲೂ ತುಂಬ ತುಂಬ ನೀವು ಹೇಳೋ ಥರ ಅಲ್ಲ, ಕೆಟ್ಟವಲ್ಲ, ಒಳ್ಳೆ ಹುಡುಗ ಅವರು. ನಿಜವಾಗ್ಲೂ ಆಕಸ್ಮಿಕ ಇದಾಗಿದ ಕಾರಣ ಅವ್ರಿಗೆ ದಯವಿಟ್ಟು ಎಲ್ಲ ಧೈರ್ಯ ತುಂಬಾನ ಅವ್ರ ಜೊತೆಯಲ್ಲಿರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಒಂದು personal question. Actually K Manju ಅಷ್ಟು ಈಸಿ ಎಮೋಷ್ನಲ್ ಆಗುವಂಥ ಮನುಷ್ಯ ಅಲ್ಲ, ತುಂಬ dare and devil strong. But Darshan ಅವ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಿಮ್ಗೆ ಗೊತ್ತಾದಂಗೆ ಕಣ್ಣಲ್ಲಿ ಒಂದು ಸಣ್ಣ ನೀರಿದೆ, ಆ ಫೀಲ್ ಇದೆ, ಯಾಕೆ ಅಂತ?
ಯಾಕೆಂದರೆ not only Darshan, ನಮ್ಮ ಕಲಾವಿದರಿಂದ ನಂಗೆ ಗೌರವ. ಯಾಕೆಂದರೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋರು. ಇನ್ನೊಂದಂದರೆ ಈಗ ಪಾಪ ಅವನಷ್ಟು ರಾಜನ್ ಥರ ಇದ್ದ, ಪಾಪ ಅವನು ಅಲ್ಲಿದ್ದಾಗ ನೋವಾಗುತ್ತೆ. ನೋವಾದಾಗ ಎಂತ not only Darshan, ನಮಗೆ ಯಾರೇ ಆಗಲಿ ನಾವು ಆ ಆ ಜಾಗದಲ್ಲಿ ಯಾರೇ ನಾನು ಇದು ಮಾಡ್ತೀನಿ. ದರ್ಶನ್ಗೆ ಒಂದು ಸಾಮಾಜಿಕ ಸಮಾಜದಲ್ಲಿ ಸೇವೆ ಮಾಡುವಂಥ ನಾನು ನನ್ನ ನಾನು ಇಷ್ಟೋ ಜೊತೆ ನಾನು ಪಟ್ಟಾಭಿಮಾನಿ, ನನಗೂ ನನ್ನ ಆರಾಧ್ಯ ದೇವರು ನಮ್ಮ ಬಾಸು. ಅವರು ತುಂಬ ಜನ ಸಹಾಯ ಮಾಡೋದು, ಅವ್ರು ಮಾಡೋದು ಇನ್ನೊಂದು ಕೈ ಗೊತ್ತಾಗ್ತಿಲ್ಲ. ಆ ಥರ ಸಹಾಯ ಮಾಡಿದಾಗ ಇವತ್ತು ಅವರು ಅದೇ ಥರ ಆ ಬಂಧು ಬಾಂಧವ ಇವತ್ತು ದರ್ಶನ ಆ ಥರ ಕೆಲಸ. ನಾನು ಮನೆಗೆ ಎರಡು ವರ್ಷ ಇದ್ದಾಗ ಮತ್ತು ಜನಗಳು ನೋಡ್ಬಿಟ್ಟು ತುಂಬ ಸಹಾಯ ಮಾಡಿ ನನಗೆ ಖುಷಿ ಆಯಿತು. ಈಗ ಬೇರೆ ಎಲ್ಲರೂ ಫಂಕ್ಷನ್ ಗೊತ್ತಾ ದುಡ್ಡು ಇಸ್ಕೊತಾರೆ, ಇಸ್ಕೊಂಡು ತಪ್ಪೇನಿಲ್ಲ, ಅದನ್ನೇನು ಹಂಚ್ತಾರೆ. ಕೆಲವರು ಜೋಬಲ್ಲಿ ಇಟ್ಕೊಳ್ಳೋರು ಇರ್ತಾರೆ, ಇವ್ರು ಹಂಚುತ್ತಾರೆ. ಅದು ಆ ಮನೋಭಾವ ಬೇಕು.
ಮನೋ ಬೇಕು, ಬೆಳಿಬೇಕು. ಇವತ್ತು ಅವ್ರ ಮೇಲೆ ತುಂಬ ಜನ ಅಪರಾಧ ಆರೋಪ ಹೇಳಬಹುದು, ಆರೋಪ ಮುಕ್ತರಾಗಲಿ. ನಮ್ಮ ಕಾನೂನು ನಮಗೆ ದಯವಿಟ್ಟು ನಂಬಿಕೆ ಇದೆ, ಈ ಕಂಟಕನ ಬಿಡುಗಡೆ ಮಾಡಲಿ ಅಂತ ನಾನು ಕೇಳ ಭಗವಂತನ ಪ್ರಾರ್ಥನೆ ಮಾಡಿ. ಚಾಮುಂಡೇಶ್ವರಿ ಮನೆ ಹೂವು ಕೊಟ್ಟಿದ್ದಾರೆ, ಕೊಡಲಿ ಅಂತ ನಾನು ಹೇಳ್ತೀನಿ.
ಸರ್, ದರ್ಶನ್ ಆರೋಪಿ ಅಷ್ಟೇ, ಇನ್ನು ಅಪರಾಧಿ ಅಂತ ಪ್ರೂವ್ ಆಗಲಿಲ್ಲ ಇನ್ನೂ ಕೂಡ. ಬಟ್ ನೀವೇ ಹೇಳಿದಾಗೆ ಅವರು ತುಂಬಾ ರಾಜನ್ ಥರ ಇದ್ರು, ಒಳ್ಳೆ ರೀತಿಯಲ್ಲಿ ಸಿನಿಮಾಗಳನ್ನು ಮಾಡ್ತಿದ್ರು ಅದೆಲ್ಲ. ಸೊ ಈಗ ನಿರಪರಾಧಿ ಅಂತ ಪ್ರೂವ್ ಆದ್ರೆ ಇಷ್ಟು ಕಾಲ ಅವರು ಅನುಭವಿಸಿದ ನೋವು, ಕಷ್ಟ, ಅದಕ್ಕೆಲ್ಲ ಯಾವ ರೀತಿ ಚಿತ್ರರಂಗ ಸ್ಪಂದಿಸುತ್ತೆ ಮುಂದೆ ಅಂತ?
ಅಮ್ಮ, ಇವತ್ತು ಅವ್ರು ಏನೇ ಅನುಭವಿಸೋದು ನಾವೆಲ್ಲ ಅವ್ರು ಅನುಭವಿಸೋದು ನಾವ್ಯಾರು ಇಲ್ಲ. ಯಾಕೆಂದ್ರೆ ನಾವು ಮಾತಾಡ್ಬೋದು ಅಷ್ಟೇ, ಅವ್ರಿಗೆ ಒಳ್ಳೇದಾಗಲಿ ಬರಲಿ. ಪಾಪ ಇವತ್ತು ಅವ್ರು ನೋವು ಅನುಭವಿಸ್ತಾ ಇರೋದು ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಯೋಚನೆ ಮಾಡ್ತಾ ಮಾಡ್ತಾ ಇದ್ದ. ಆಮೇಲೆ ಆಮೇಲೆ ಇಲ್ಲಿ ಕೆಲವರು ಏನಾಗ್ಬಿಟ್ಟಿದೆ ಅಂದರೆ ಅದನ್ನು ತುಂಬ ಜನ ಒಳ್ಳೇದಕ್ಕೂ ಬಳಸ್ಕೊತಾರೆ, ಕೆಟ್ಟದಕ್ಕೂ ಬಳಸ್ಕೊತಾರೆ. ಕೆಲವೊಂದು ಆಲ್ರೆಡಿ ಏನಾಗಿದೆ ಅಂದರೆ ಕೆಲವರು ಯಾರು ರಾಜಕೀಯದಲ್ಲಿ ಕೆಲವರು ಬೇಕು ಅಂತ ಮಾಡುತ್ತಾರೆ, ಪ್ರಭಾವ ಬೀರ್ತಾವ್ರೆ, ದರ್ಶನ್ ಅವ್ರಿಗೆ ಇದು ಬರಬಾರ್ದು ಅಂತ ಕೆಲವ್ರು ಯಾವ್ಯಾವ್ದು ಹೇಳ್ತಾರೆ. ಯಾರು ಆ ಥರ ಇಲ್ಲ. ಸಿನಿಮಾದವ್ರನ್ನ ಪ್ರತಿಯೊಬ್ಬರು ಗೌರವಿಸ್ತಾರೆ, ಪ್ರೀತಿಸ್ತಾರೆ. ಸಿನಿಮಾದವ್ರ ಬಗ್ಗೆ ಯಾವ ರಾಜಕೀಯ ನಾಯಕರಾಗಲಿ ಯಾರಲ್ಲಿ ದ್ವೇಷ ಮಾಡಲ್ಲ, ಇದು ಮಾಡಲ್ಲ. ಅದನ್ನು ಮೈಂಡಲ್ಲಿ ಕಿತ್ತಾಕ್ಬಿಡಿ. ಸಿನಿಮಾದವ್ರು ಎಲ್ಲರೂ ಗೌರವಿಸ್ತಾರೆ, ಪ್ರೀತಿಸ್ತಾರೆ. ಆಮೇಲೆ ಸಿನಿಮಾ ಅಂದಾಗ ಎಲ್ಲರೂ ಕರೀತಾರೆ, ಹೋಗ್ತಾರೆ, ಅದೆಲ್ಲ ಮೈಂಡಲ್ಲಿ ಯಾರೂ ಇಲ್ಲ. ಅವೆಲ್ಲ ಕೆಲವ್ರನ್ನ ಕೆಲವರು ಕೆಲವರು ಅದು ತಪ್ಪಾಗಿ ಗ್ರಹಿಸ್ತಾರೆ, ಅದು ಬೇಡ ಅಂತ ನಾನು ಕೇಳ್ಕೊತೀನಿ ತಮ್ಮಲ್ಲಿ.
ಓಕೆ, ಈ ಎಲ್ಲ ಒಂದಷ್ಟು ಬೇಜಾರು, ಡಿಸ್ಟರ್ಬೆನ್ಸ್ ಇದ್ರ ಮಧ್ಯೆ ಮತ್ತಷ್ಟು ಸಿನಿಮಾಗಳು ಬಿಡುಗಡೆ ಆಗ್ತಿದ್ದಾವೆ.
ಇರಲಿ, ಒಳ್ಳೆಯದಾಗಿ ಯಾರ ಬಗ್ಗೆ ಕೆಟ್ಟದಾಗಿ ಮಾಡಬೇಡಿ. ಸಿನಿಮಾ ನೋಡಿ ಬೆಳೆಸಿ, ಅರಸಿ ಆರೈಸಿ. ನಾವು ನಿಮ್ಮನ್ನು ನಂಬಿದ್ದೀವಿ. ಪ್ರೇಕ್ಷಕರು ರಾಜಣ್ಣರು ಅಭಿಮಾನಿ ದೇವರುಗಳು, ನಿಮ್ಮನ್ನು ನಾವು ಭಿಕ್ಷೆ ಕೇಳ್ತೀವಿ. ಒಳ್ಳೆ ಸಿನಿಮಾಗಳು ಮಾಡ್ತೀವಿ, ಸಿನಿಮಾನ ಪ್ರೋತ್ಸಾಹಿಸಿ. ರಾಜಣ್ಣನ ಮಹಾಮ ಹೇಳಿದ್ರೆ ನಿರ್ಮಾಪಕರು ಅನ್ನದಾತರು ಅಂತಿದ್ರು. ನಮ್ಗೆ ಅನ್ನದಾತರು ನಮ್ಮ ಪ್ರೇಕ್ಷಕ ಬಂಧುಗಳು. ನೀವೆಲ್ಲ ಸಿನಿಮಾಗಳು ನೋಡಬೇಕು, ಪ್ರೋತ್ಸಾಹಿಸಬೇಕು, ಎಲ್ಲ ಸಿನಿಮಾಗಳು ಬೆಳೆಸಬೇಕು. ದಯವಿಟ್ಟು ಎಲ್ಲರೂ ಆರಾಧನೆ ಮಾಡೋಣ, ಪೂಜೆ ಮಾಡೋಣ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ, ದರ್ಶನ ಬೇಗ ಬಿಡುಗಡೆ ಆಗಲಿ ಅಂತ ಅದೇ ನಾನು ಪ್ರಾರ್ಥನೆ ಮಾಡ್ತೀನಿ. ನೀವು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್.